ಗೌರಿಬಿದನೂರು ನಗರದ ಡಾಕ್ಟರ್ ಎಚ್ ಎನ್ ಕಲಾಭವನದಲ್ಲಿ ಆಯೋಜಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಯಾದವ ಸಮುದಾಯ ಭವನ ಮತ್ತು ವಿದ್ಯಾರ್ಥಿ ನಿಲಯ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಶ್ರೀಕೃಷ್ಣ ಭಗವಾನ್ ಮಹಾ ತತ್ವಜ್ಞಾನಿ, ಇಡೀ ಪ್ರಪಂಚ ಅವರನ್ನು ಪೂಜಿಸುತ್ತದೆ. ಅಧರ್ಮ ನಾಶ ಮಾಡಿ ಧರ್ಮ ಉಳಿಸಬೇಕು ಎಂಬ ಅವರ ಸಂದೇಶ ಸರ್ವಕಾಲಕ್ಕೂ ಪ್ರಸ್ತುತ ಎಂದರು. ಆಂಧ್ರಪ್ರದೇಶದ ಮಾಜಿ ಸಚಿವ ಎನ್ ರಘುವೀರಾರೆಡ್ಡಿ ಮಾತನಾಡಿ, ಎಲ್ಲರ ಮನೆ ಬಾಗಿಲಿಗೂ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಅವಕಾಶಗಳು ಬಂದಾಗ ಸದ್ಬಳಕೆ ಮಾಡಿಕೊಳ್ಳಬೇಕು. ಸರ್ಕಾರಿ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಶಿಕ್ಷಣ ನೀಡಬೇಕು ಎಂದರು. ಶಾಸಕ ಧೀರಜ್ ಮುನಿರಾಜು ಮಾತನಾಡಿ, ಯಾದವ ಸಮುದಾಯ ಸೌಮ್ಯ ಸಮುದಾಯವಾಗಿದೆ. ಸಮಾಜದ ಎಲ್ಲರೊಂದಿಗೆ ಬೆರೆತು ಸಾಗುತ್ತದೆ. ಸಮುದಾಯದ ಗೌರವದ ಸಂಕೇತವಾಗಿ ಇಂದಿಗೂ ಅನೇಕರು ಕಷ್ಟ ನಷ್ಟಗಳ ನಡುವೆ ಕುಲ ವೃತ್ತಿಗಳನ್ನು ಪಾಲಿಸಿಕೊಂಡು ಬರುತ್ತಿದ್ದಾರೆ. ಅಂತಹವರಿಗೆ ಸರ್ಕಾರಗಳು ಸೌಲಭ್ಯಗಳನ್ನು ಒದಗಿಸಿ ಆರ್ಥಿಕವಾಗಿ ಮೇಲೆತ್ತಬೇಕು ಎಂದರು. ಇನ್ನು ಸಂಘದ ಅಧ್ಯಕ್ಷ ಬಿಪಿ ಕೃಷ್ಣಮೂರ್ತಿ ಮಾತನಾಡಿ, ಶಾಸಕರು ಯಾದವ ಸಮುದಾಯ ಮತ್ತು ವಿದ್ಯಾರ್ಥಿ ನಿಲಯ ಕಾಮಗಾರಿಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ನೀಡಿದ್ದಾರೆ. ಇಡೀ ರಾಜ್ಯದಲ್ಲಿಯೇ ನಮ್ಮ ಸಮುದಾಯಕ್ಕೆ ಹೆಚ್ಚು ಅನುದಾನ ಒದಗಿಸಿದ ಶಾಸಕರಾಗಿದ್ದಾರೆ ಎಂದರು.
ಇನ್ನು ಸಾಧನೆಯನ್ನು ತೋರಿಸಬೇಕಾಯಿತು. ನಮ್ಮ ನರಸಿಂಹಮೂರ್ತಿಯವರು ಹೇಳ್ದಂಗೆ ಕೇವಲ ಸಣ್ಣ ಪುಟ್ಟ ಉದ್ಯೋಗ ಅಲ್ಲದೆ ದೊಡ್ಡ ದೊಡ್ಡ I P S, I A S, ದೊಡ್ಡ ದೊಡ್ಡ ಆಡಳಿತ ನಡೆಸುವಂಥ ಒಂದು ಹುದ್ದೆಯಲ್ಲಿ ಇರಬೇಕಾಗಿತ್ತು ಅನ್ನೋ ಒಂದು ಭಾವನೆ. ಅಂಥ ಹುದ್ದೆಯಲ್ಲಿ ಇರಬೇಕಾದಂಥವ್ರು, ವಿದ್ಯೆಯಲ್ಲಿ ಮುಂದುವರಿರಬೇಕಾದಂಥವ್ರು ಇಡೀ ಕೃಷ್ಣ ಶ್ರೀಕೃಷ್ಣ ಇಡೀ ಜನತೆಗೆ ಬೋಧನೆ ಮಾಡಿದಲ್ಲದೆ ಧರ್ಮವನ್ನು ಉಳಿಸಿ, ಯಾವುದು ಅಧರ್ಮ ಅದನ್ನು ನಾಶ ಮಾಡಿ ಧರ್ಮವನ್ನು ಉಳಿಸೋಕ್ಕೆ ಹೋರಾಟ ಮಾಡಿದಂಥವ್ರು, ಧರ್ಮ ಬೋಧನೆ ಮಾಡಿದಂಥವ್ರು. ಆಗಲೇ ಕೂಡ ಶ್ರೀಕೃಷ್ಣನ ಚಾಣಕ್ಯತನ, ಚತುರತೆ ಇವತ್ತು ಇಡೀ ಇಂಡಿಯಾ ಎಲ್ಲ ವರ್ಲ್ಡೇ ಪಾಲಿಸ್ತಾ ಇದೆ. ಅಂತ ಒಂದು ಚಾಣಕ್ಯತನ ಇದ್ದಂಥ ಶ್ರೀಕೃಷ್ಣನ ವಂಶಸ್ಥರಾಗಿ ವಿದ್ಯೆಯಲ್ಲಿ ನೀವು ಇನ್ನೂ ಸಾಧನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ವಿದ್ಯೆ ಅನ್ನೋದು ಒಂದು ಶಕ್ತಿ, ನಾಲೆಡ್ಜ್ ಅನ್ನೋದು ಒಂದು ಪವರ್ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಮುಂದಾದರೂ ಕೂಡ ಅದಕ್ಕೆ ನಮ್ಮ ನರಸಿಂಹಮೂರ್ತಿಯವರು, ಈಗ ನಾಣಿಯವರೆಲ್ಲ ಸೇರಿ ಪಾಪ ಅಶ್ವತ್ಥನಾರಾಯಣಗೌಡರು ಅವರು ಎಷ್ಟು ಶ್ರಮದಿಂದ ಸೈಟ್ ಕೊಡಿಸಿದೆ ಅನ್ನೋದನ್ನ ಅವರು ನನಗೆ ಹೇಳ್ತಾ ಇದ್ರು. ಅದೇ ಥರ ತಹಸೀಲ್ದಾರರು ಪ್ರಸ್ತಾಪ ಮಾಡಿದರು. ಅವರೆಲ್ಲ ಕಷ್ಟಪಟ್ಟು ಸೈಟನ್ನು ಕೊಡಿಸಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿ ನಿಲಯ ಆಗಬೇಕು, ನಮ್ಮ ಸಮುದಾಯ ಮುಂದೆ ಬರಬೇಕು ಅಂತ ಕಾಳಜಿಯನ್ನ ಅನೇಕ ಮುಖಂಡರು, ನರಸಿಂಹಮೂರ್ತಿಯವರು ಇರ್ಬೋದು, ಹಾಗೇನೆ ನಮ್ಮ ಅಶ್ವತ್ಥನಾರಾಯಣ ಗೌಡರು ಇನ್ನೊಬ್ರು ಇದ್ದಾರೆ, ಡಿ ಡಿ ಪಿ ಅವರು, ನಮ್ಮ ನಾಣಿಯವರು, ಇವರೆಲ್ಲ ಸಮುದಾಯದಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ವಿದ್ಯಾರ್ಥಿ ನಿಲಯವನ್ನು ಕೂಡ ಸ್ಟಾಪ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದ್ದಾರೆ. ಅದಕ್ಕೋಸ್ಕರ ಬಿ ಎನ್ ಕೆ ಪಾಪಯ್ಯನವರು, ಮಾಜಿ ಶಾಸಕರು, ದಿವಂಗತ ಶಾಸಕರು, ಅವರು ಕೂಡ ಈ ನಿಮ್ಮ ಸಮುದಾಯದಲ್ಲಿ ಈ ಒಂದು ತಾಲೂಕನ್ನು ಆಡಳಿತ ನಡೆಸಿದಂಥವ್ರು.
R Manjunath, C T V news, Gauribidanur.